Hi friends, welcome to Achievers Academy. ಸ್ನೇಹಿತರೆ, U P S C ಕೇಂದ್ರ ಲೋಕಸೇವಾ ಆಯೋಗ ಏನಿದೆ ಅದರ ಪ್ರತಿಷ್ಠಿತ ಪರೀಕ್ಷೆ ಸಿವಿಲ್ ಸರ್ವಿಸಸ್ ಎಕ್ಸಾಮ್ ಅಂತ ಏನು I A S I P S exam ಅಂತ ಕರಿತೀವಿ. ಸೊ ಅದರ ಅಧಿಸೂಚನೆ ಆಗಿದೆ, ಅಧಿಕೃತ ಅಧಿಸೂಚನೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿದು. ಸೊ ಹಾಗಾದ್ರೆ ಆ ಎಕ್ಸಾಮ್ ನ ಅರ್ಹತೆ ಮತ್ತು ವಯೋಮಿತಿ ಏನಿರುತ್ತೆ, ಸೊ ಅರ್ಜಿ ತುಂಬಲು ಕೊನೆ ದಿನಾಂಕ ಯಾವ್ದಿರುತ್ತೆ, ಅಧಿಸೂಚನೆಯಲ್ಲಿ ಈಗ ಹೊಸ ಬದಲಾವಣೆಗಳನ್ನ ಮಾಡಿದ್ದಾರೆ, ಯಾವ ರೀತಿ ಬದಲಾವಣೆ ಮಾಡಿದ್ದಾರೆ ಅಂತ ನೋಡೋಣ. ಹಾಗೆ ಅರ್ಜಿ ತುಂಬುವುದು ಹೇಗೆ, ಮೊದಲನೇ ಬಾರಿ ತುಂಬ್ತಾ ಇದ್ರೆ ನೀವು ಯಾವ ರೀತಿ ಅರ್ಜಿಯನ್ನ ತುಂಬಬೇಕು. ಇನ್ನು ನೂರು ದಿನ ಇದೆ ನಿಮ್ಗೆ, ಆಲ್ರೆಡಿ ಎಕ್ಸಾಮ್ ಡೇಟ್ ಬಂದಿರುತ್ತೆ, ಮೇ ಇಪ್ಪತ್ತೈದನೇ ತಾರೀಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ನಿಮ್ಗೆ ಎಕ್ಸಾಮ್ಸ್ ಇರುತ್ತೆ. ಸೊ ಹಾಗಾದ್ರೆ ನೂರು ದಿನಗಳಲ್ಲಿ ಯಾವ ರೀತಿ ತಯಾರಿ ಮಾಡಬಹುದು, ಜೊತೆಗೆ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ವಿಶೇಷ ಸಲಹೆಯನ್ನ ಕೊಡ ಕೊಡ್ತೇನೆ. ಸೊ ಯಾರ್ಯಾರು U P S C exams ಬಗ್ಗೆ ಕೇಳ್ಬೇಕಂತ ಇದ್ರಿ, ಸೊ ಯಾವ ರೀತಿ ಈ ಪ್ಯಾಟರ್ನ್ ಅನ್ನ ಚೇಂಜ್ ಮಾಡಿದ್ದಾರೆ ಪ್ರತಿಯೊಂದನ್ನು ಕೂಡ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸೊ ಮೊದಲನೇದಾಗಿ ಎಕ್ಸಾಮ್ಸ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಷ್ಟು ವೇಕೆನ್ಸೀಸ್ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಎಲಿಜಿಬಿಲಿಟಿ ಹಾಗೂ ಫೀಸ್ ಮತ್ತು ಲಾಸ್ಟ್ ಡೇಟ್ ಅಪ್ಲೈ ಏನಿರುತ್ತೆ, ಮತ್ತೆ ಹೊಸ ಚೇಂಜಸ್ ಇನ್ ನೋಟಿಫಿಕೇಶನ್ಸ್ ಆಗಿರ್ಬೋದು, ಎಕ್ಸಾಮ್ ಪ್ಯಾಟರ್ನ್, ಸಿಲೆಬಸ್ ಮತ್ತು ಯಾವ ರೀತಿ ಅಪ್ಲೈ ಮಾಡೋದು ಅನ್ನೋದನ್ನ ನಾವು ಈ ವಿಡಿಯೋದಲ್ಲಿ ನೋಡ್ಕೊಳ್ತಾ ಹೋಗೋಣ ಸ್ನೇಹಿತರೆ. ಸ್ನೇಹಿತರೆ, ಮೊದಲನೇದಾಗಿ U P S C civil services exams ಏನ್ ಮಾಡ್ತಾರೆ, ಸೊ ಕೇಂದ್ರ ಸರ್ಕಾರದ ಗ್ರೂಪ್ ಎ ಮತ್ತು ಬಿ ಗೆಸ್ಟೆಡ್ ಆಫೀಸರ್ಸ್ ಎಕ್ಸಾಮ್ಸ್ ಇದಾಗಿರುತ್ತೆ ಸ್ನೇಹಿತರೆ. ಸೊ ನೀವು ನೋಡ್ಬೋದು ಒಟ್ಟಾರೆ ಒಂದು ಇಪ್ಪತ್ತ ಒಂದು ಕೆಡಾರ್ ನಲ್ಲಿ ನಿಮ್ಗೆ ಇರುತ್ತೆ. ಅದರಲ್ಲಿ Indian Administrative Service I A S ಅಂತ ಏನ್ ಕರಿತೇವೆ, Indian Foreign Service, Indian Police Service, India Audit and Account Service ಅಂತ ಕರಿತೇವೆ, Civil Account Services, Corporate Law Service, ಈ ರೀತಿ ಒಟ್ಟಾರೆ ಇಪ್ಪತ್ತೊಂದು ಕೆಡಾರ್ನ ಆಫೀಸರ್ ಪೋಸ್ಟ್ ಗಳಿಗೆ ನಿಮಗೆ ನೇಮಕಾತಿ ಮಾಡ್ತಾರೆ. ಇದು ಆಲ್ ಇಂಡಿಯಾ ಸರ್ವಿಸಸ್ ಇರುತ್ತೆ. ಸೊ ಇನ್ನು ಸ್ನೇಹಿತರೆ, ಈ ಬಾರಿಯ ವೇಕೆನ್ಸೀಸ್ ನೀವು ನೋಡೋದಾದ್ರೆ, ಸೊ ಕಳೆದ ಬಾರಿ ಸಾವಿರದ ನೂರ ಐದು ವೇಕೆನ್ಸೀಸ್ ನಿಮಗೆ ಕಂಡು ಬಂದಿತ್ತು. ಸೊ ಹಾಗಾದ್ರೆ ಈ ಬಾರಿ ಎಷ್ಟು ವೇಕೆನ್ಸೀಸ್ ಇದೆ ಅಂದ್ರೆ ನೀವು ನೋಡಬಹುದು ಸಾವಿರದ ಐವತ್ತ ಆರು ವೇಕೆನ್ಸೀಸ್ ಇದೆ. ಅದರಲ್ಲಿ ನಲವತ್ತು ವೇಕೆನ್ಸಿ ಫಿಸಿಕಲಿ ವಿತ್ ಡಿಸೆಬಿಲಿಟೀಸ್ ಅಂತ ಏನ್ ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಅಂತ ಕರಿತೀವಿ, ಸೊ ಅವರಿಗೆ ಇರುತ್ತೆ. ಸೊ ಸಾವಿರದ ಐವತ್ತಾರು ವೇಕೆನ್ಸಿ ಈ ಬಾರಿ ಇರುತ್ತೆ. ಮತ್ತೆ ಇದು ಕೇವಲ ಅಡ್ವರ್ಟೈಸ್ಡ್ ವೇಕೆನ್ಸೀಸ್ ಇರುತ್ತೆ. ಸೊ ಕಳೆದ ಬಾರಿ ಫೈನಲ್ ಲಿಸ್ಟ್ ನಲ್ಲಿ ಬಂದಾಗ ವೇಕೆನ್ಸೀಸ್ ಜಾಸ್ತಿ ಕೂಡ ಆಗಿರ್ಬೋದು ಸ್ನೇಹಿತರೆ. ಸೊ ಹಾಗಾಗಿ ಸೊ ಇದು ಟೆಂಟೇಟಿವ್ ವೇಕೆನ್ಸೀಸ್ ಅಂತ ಹೇಳ್ಬೋದು. ಸೊ ನಂತರದಲ್ಲಿ ಈ ವರ್ಷದ ವೇಕೆನ್ಸೀಸ್ ನೋಡಾದ್ಮೇಲೆ ಸೊ ಇದರ ಎಕ್ಸಾಮ್ಸ್ ನ ಒಂದು ಎಲಿಜಿಬಿಲಿಟಿಯನ್ನ ನೋಡ್ಬಿಡೋಣ. ಸೊ ಏಜ್ ಲಿಮಿಟ್ ಏನು ಅಂತಂದ್ರೆ ಇಪ್ಪತ್ತೊಂದು ವಯಸ್ಸಿಂದ ಹಿಡಿದು ಸೊ ಮೂವತ್ತ ಎರಡು ವಯಸ್ಸು ತನಕ ಇದ್ದವರು ಜನರಲ್ ಕ್ಯಾಟಗರಿ ಅವರು ಬರಿಬೋದು. ಸೊ ಹಾಗಾದ್ರೆ ನೀವು ಟ್ವೆಂಟಿ ಒನ್ ಇಯರ್ಸ್ ಇಂದ ಇಟ್ಕೊಂಡು ತರ್ಟಿ ಟೂ ಇಯರ್ಸ್ ತನಕ ಬರಿಬೋದು. ಜೊತೆಗೆ ಎಸ್ ಸಿ ಎಸ್ ಟಿ ಅವರಿಗೆ ಐದು ವರ್ಷ ಸಡಲಿಕೆ ಕೊಡ್ತಾರೆ. ಸೊ ಮೂವತ್ತೆರಡಕ್ಕೆ ಐದು ವರ್ಷ ಎಕ್ಸ್ಟ್ರಾ ಅಂತ ಹೇಳಿದ್ರೆ ಮೂವತ್ತ ಏಳು ವಯಸ್ಸು ತನಕ ಬರಿಬೋದು. ಇನ್ನು ಒ ಬಿ ಸಿ ಅವರಿಗೆ ಮೂರು ವರ್ಷ ಸಡಲಿಕೆ, ಅಂದ್ರೆ ಅವರು ಮೂವತ್ತೈದು ವಯಸ್ಸು ತನಕ ಈ ಪರೀಕ್ಷೆಯನ್ನ ಬರಿಬಹುದಾಗಿರುತ್ತೆ. ಸೊ ಇನ್ನು ಇಲ್ಲಿ ಒಂದಿಷ್ಟು ಜನರಲ್ ಮೆರಿಟ್ ಅವರಿಗೆ ಕೊಟ್ಟಿದ್ದಾರೆ. So nineteen ninety two August ಎರಡನೇ ತಾರೀಕಿಂತ ಮುಂಚೆ ಹುಟ್ಟಿದವರು ಹಾಗೂ ಎರಡ್ ಸಾವಿರದ ಮೂರು ಒಂದನೇ ಆಗಸ್ಟ್ ಗಿಂತ ಮುಂಚೆ ಹುಟ್ಟಿರೋರು ಏನಿರ್ತಾರೆ, ಸೊ ಆ ಆ ಟೈಮ್ ಸ್ಲಾಟ್ ಅಲ್ಲಿ ಹುಟ್ಟಿರ್ತಾರೆ, ಸೊ ಅವ್ರು ಮಾತ್ರ ಎಲಿಜಿಬಿಲಿಟಿ ಇರ್ತಾರೆ ಅಂತ ಹೇಳ್ಬಿಟ್ಟು ನಿಮ್ಗೆ ತಿಳಿದಿರ್ಲಿ. ಇನ್ನು ರಿಲ್ಯಾಕ್ಸೇಷನ್ ಅನ್ನ ಹೊರತುಪಡಿಸಿ ಅಂತ ಹೇಳ್ಬಿಟ್ಟು, ಜೊತೆಗೆ ನಂಬರ್ ಆಫ್ ಅಟೆಂಪ್ಟ್ಸ್ ನೋಡಿ ಸ್ನೇಹಿತರೆ. ಸೊ ಒಬ್ರು ಜನರಲ್ ಕೆಟಗರಿ ಸ್ಟೂಡೆಂಟ್ಸ್ ಗೆ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ ಸಿಕ್ಸ್ ಸ್ಟ್ಯಾಂಡರ್ಡ್ ಸಿಕ್ಸ್ ಅಟೆಂಪ್ಟ್ಸ್ ಇರುತ್ತೆ ಒಂದು ಜನರಲ್ ಕೆಟಗರಿ ಸ್ಟೂಡೆಂಟ್ ಗೆ. ಹಾಗೆ S C S T students ಗೆ ಅಂಟಿಲ್ the age limit ಅಂದ್ರೆ ಮೂವತ್ತೇಳು ವಯಸ್ಸಾಗುವ ತನಕ ಕೂಡ ಅವರಿಗೆ ಅಟೆಂಪ್ಟ್ ಅನ್ನ ಮಾಡಬಹುದು. ಇನ್ನು ಒ ಬಿ ಸಿ ಅವರಿಗೆ ಒಂಬತ್ತು ಅಟೆಂಪ್ಟ್ ಹಾಗೂ ಪಿ ಡಬ್ಲ್ಯೂ ಡಿ ಸ್ಟೂಡೆಂಟ್ಸ್ ಗೆ ಕೂಡ ಒಂಬತ್ತು ಅಟೆಂಪ್ಟ್ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಎಲ್ಲರೂ ಕೂಡ ಎಲಿಜಿಬಲ್ ಇರ್ತೀರಾ. ಯಾಕಂದ್ರೆ ಎಸ್ ಸಿ ಎಸ್ ಟಿ ಅವರಿಗೆ ಮೂವತ್ತ ಏಳು ವಯಸ್ಸು, ಒ ಬಿ ಸಿ ಅವರಿಗೆ ಮೂವತ್ತೈದು, ಜನರಲ್ ಅವರಿಗೆ ಮೂವತ್ತೆರಡು ವಯಸ್ಸು. ಸೊ ಇಪ್ಪತ್ತೊಂದನೇ ವಯಸ್ಸಿಂದ ಕೂಡ ಅಷ್ಟು ವಯಸ್ಸು ತನಕನೂ ಕೂಡ ನೀವು ಪರೀಕ್ಷೆನ ಬರಿಬಹುದು. ಸೊ ಜನರಲ್ ಅವರಿಗಾದ್ರೆ ಕೇವಲ ಆರು ಅಟೆಂಪ್ಟ್ ಇದ್ರೆ ಒ ಬಿ ಸಿ ಅವರಿಗೆ ಒಂಬತ್ತು, ಎಸ್ ಸಿ ಎಸ್ ಟಿಗೆ until the age of thirty seven ಕೂಡ ಬರಿಬಹುದು ಸ್ನೇಹಿತರೆ. ಸೊ ಇದೀಗ ಗೊತ್ತಾಗುತ್ತೆ. ಸೊ ಈಗ ನಿಮ್ಗೆ ಏಜ್ ಲಿಮಿಟ್ ಗೊತ್ತಾಗಿದೆ, ಸೊ ಯಾವ ರೀತಿ ನಂಬರ್ ಆಫ್ ಅಟೆಂಪ್ಟ್ಸ್ ಇದೆ ಅನ್ನೋದು ಗೊತ್ತಾಗಿದೆ. ಈಗ ಫೀಸ್ ನೋಡಿ, ಫೀಮೇಲು ಅಂದ್ರೆ ನಮ್ಮ ಜೆಂಡರ್ ಈಕ್ವಾಲಿಟಿಯನ್ನ ಮೇಂಟೈನ್ ಮಾಡ್ಬೇಕಂತ ಹೇಳ್ಬಿಟ್ಟು ಫೀಮೇಲ್ ಕ್ಯಾಂಡಿಡೇಟ್ಸ್ ಏನಿದ್ದಾರೆ ಸೊ ಅವರಿಗೆ ಫೀಸ್ ಇರೋದಿಲ್ಲ. ಹಾಗೆ ಎಸ್ ಸಿ ಎಸ್ ಟಿ ಮತ್ತು ಪಿ ಡಬ್ಲ್ಯೂ ಡಿ ಕ್ಯಾಂಡಿಡೇಟ್ಸ್ ಗೆ ಯಾವುದೇ ರೀತಿಯಾದಂತಹ ಫೀಸ್ ಇರೋದಿಲ್ಲ, ಅವರಿಗೆ ಫೀಸ್ ನ ಎಕ್ಸೆಂಪ್ಟ್ ಮಾಡಿರ್ತಾರೆ. ಹಾಗಾದ್ರೆ ಯಾರಿಗೆ ಫೀಸ್ ಕಟ್ಟಬೇಕು ಅಂತ ಹೇಳಿದ್ರೆ ಜನರಲ್ ಕೆಟಗರಿ ಸ್ಟೂಡೆಂಟ್ಸ್ ಅವರಿಗೆ ನೂರು ರೂಪಾಯಿನ ಫೀಸ್ ಇರುತ್ತೆ. ಹೌದು ಸ್ನೇಹಿತರೆ, ನೂರು ರೂಪಾಯಲ್ಲಿ ನೀವು I A S I P S exams ನ ಪಾಸ್ ಮಾಡಬಹುದು. ಸೊ ನೂರು ರೂಪಾಯಿ ನಿಮ್ಗೆ ಎಕ್ಸಾಮ್ ಫೀಸ್ ಇರುತ್ತೆ. ಸೊ ಇನ್ನು ಲಾಸ್ಟ್ ಡೇಟ್ ಯಾವುದು, ಇದು ತುಂಬಾ ಪ್ರಮುಖ, ಕೇಳಿಸ್ಕೊಳ್ಳಿ. ಸೊ ಆಲ್ರೆಡಿ ಹದಿನಾಲ್ಕು ಫೆಬ್ರವರಿ ಇಂದ ಸ್ಟಾರ್ಟ್ ಆಗಿದೆ ಎಕ್ಸಾಮ್ ಅಪ್ಲೈ ಮಾಡುವಂತದ್ದು. ಸೊ ಎಲ್ಲಿ ತನಕ ಟೈಮ್ ಇದೆ ನಿಮ್ಗೆ ಅಂತ ಹೇಳಿದ್ರೆ ಐದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಂಜೆ ಆರು ಗಂಟೆ ತನಕ ನಿಮಗೆ ಸಮಯಾವಕಾಶ ಇರುತ್ತೆ ಅಪ್ಲಿಕೇಶನ್ಸ್ ಅನ್ನ ತುಂಬಲಿಕ್ಕೆ. ಸೊ ಯಾವ ರೀತಿ ತುಂಬಬೇಕು ಅನ್ನೋದು ಕೂಡ ಮುಂದಿನ ವಿಡಿಯೋಗಳಲ್ಲಿ ಹೇಳ್ತಾ ಇರ್ತೀನಿ. ಸೊ ಇನ್ನು ಈ ವರ್ಷದ ನೋಟಿಫಿಕೇಶನ್ ಅಲ್ಲಿ ನೀವು ಇನ್ನೊಂದನ್ನ ಗಮನಿಸಬಹುದು, ಏನು ಅಂತ ಹೇಳಿದ್ರೆ online question paper representation portal ಅಂತ, ಕ್ಯೂ ಆರ್ ರೆಪ್ ಅಂತ ಕರಿತೇವೆ. ಸೊ ಏನಂದ್ರೆ ಇದು ಅಂತ ನೀವು ಕೇಳ್ಬೋದು. ಸೊ ಇದು ಸುಮಾರು ಜನಕ್ಕೆ ಗೊತ್ತಿರೋದಿಲ್ಲ. ಏನಂತ ಹೇಳಿದ್ರೆ, ಸೊ ನೀವು ಏನು ಕೀ ಆನ್ಸರ್ಸ್ ನ ಬಿಡ್ತಾರೆ, ಅದಕ್ಕೆ ಆಕ್ಷೇಪಣೆ ಸಲ್ಲಿಸ್ತೀರಾ, ಈ ರೀತಿಯಾದಂತ ಒಂದು ಕೆ ಪಿ ಎಸ್ ಅಲ್ಲಿ ನೀವು ನೋಡಿರ್ತೀರಾ. ಅದೇ ರೀತಿ ಯು ಪಿ ಎಸ್ ಅಲ್ಲಿ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಎಕ್ಸಾಮ್ಸ್ ಆಗಿ ಏಳು ದಿನಗಳ ಟೈಮ್ ಫ್ರೇಮ್ ಅನ್ನ ಕೊಟ್ಟಿರ್ತಾರೆ. ಸೊ ಏನಕ್ಕೆ ಅಂತ ಹೇಳಿದ್ರೆ ನಿಮ್ಗೆ ಯಾವ್ದಾದ್ರು ಕ್ವಶನ್ ಅಲ್ಲಿ ಗೊಂದಲ ಇದ್ರೆ, ಉತ್ತರಗಳಲ್ಲಿ ಗೊಂದಲ ಇದ್ರೆ ನೀವು ಅದನ್ನ ಈ online question paper representation portal ಅಲ್ಲಿ ವಿತ್ ಇನ್ ಸೆವೆನ್ ಡೇಸ್ ಅಲ್ಲಿ ನೀವು ಅದನ್ನ ಸಲ್ಲಿಕೆ ಸಲ್ಲಿಸಿದ್ರೆ ಸೊ ನಂತರದಲ್ಲಿ ಕೊಡುವಂತ ರಿಸಲ್ಟ್ ಅಂತಿಮವಾಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಈ ರೀತಿಯಾದಂತಹ ಒಂದು ಆಕ್ಷೇಪಣೆ ಸಲ್ಲಿಸುವಂತಹ ಪೋರ್ಟಲ್ ಅನ್ನ ಈ ವರ್ಷದ ಅಧಿಸೂಚನೆಯಲ್ಲಿ ಹೊಸದಾಗಿ ಕೊಟ್ಟಿದ್ದಾರೆ. ಸೊ ಇದನ್ನು ನೀವು ಗಮನಿಸ್ಕೊಳ್ಳಿ. ಸೊ ಇನ್ನು ಹಾಗಾದ್ರೆ ನೆಕ್ಸ್ಟ್ ನೀವು ನೋಡ್ಬೋದು ಈ ಹೊಸ ಈ ನೋಟಿಫಿಕೇಶನ್ ಇರುವಂತಹ ಪ್ರಮುಖ ಬದಲಾವಣೆಯನ್ನ ನಾನು ನಿಮ್ಗೆ ಹೇಳ್ತಾ ಇದ್ದೇನೆ. ಸೊ ಅದು ಯಾವ್ದು ರಿಗಾರ್ಡಿಂಗ್ ಅಂತ ಹೇಳಿದ್ರೆ ನೀವು ಅಪ್ಲೋಡ್ ಮಾಡುವಂತಹ ಫೋಟೋ ರಿಗಾರ್ಡಿಂಗ್ ಈ ವರ್ಷ ಚೇಂಜ್ ಮಾಡಿದ್ದಾರೆ. ಅದರ ಪಿಕ್ಸೆಲ್ಸ್ ನ ಜಾಸ್ತಿ ಮಾಡಿದ್ದಾರೆ. ಕಳೆದ ಬಾರಿ ಐನೂರು ಪಿಕ್ಸೆಲ್ಸ್ ನ ಹೈಟ್ ಮತ್ತು ವಿಡ್ತ್ ಇರಬೇಕಿತ್ತು. ಈ ವರ್ಷ ಐನೂರ ಐವತ್ತಕ್ಕೆ ಮಾಡಿದ್ದಾರೆ ಅದನ್ನ. ಜೊತೆಗೆ ನೋಡಿ, ಫೋಟೋಗ್ರಾಫ್ ಏನಿದೆ, ನೀವು ಅಪ್ಲಿಕೇಶನ್ ಹಾಕುವ ಮುಂಚಿನ ಹತ್ತು ದಿನಗಳ ಮುಂಚೆನೆ ನೀವು ಫೋಟೋನ ಹೊಸದಾಗಿ ತೆಗೆದುಕೊಂಡಿರ್ಬೇಕಾಗತ್ತೆ. ಹಳೆ ಫೋಟೋವನ್ನ ಅಪ್ಲೋಡ್ ಮಾಡ್ಬೇಕಾಗಿರೋದಿಲ್ಲ. ಜೊತೆಗೆ ಇನ್ನು ಆ ಫೋಟೋ ಮೇಲೆ ಕ್ಯಾಂಡಿಡೇಟ್ ನ ಹೆಸರು ಮತ್ತು ಯಾವ ದಿನ ಫೋಟೋವನ್ನ ತೆಗೆದುಕೊಂಡಿರ್ತೀರಾ ಅದರ ಡೇಟ್, ಅವೆರಡನ್ನ ಕೂಡ ನೀವು ಹಾಕೊಳ್ಬೇಕಾಗತ್ತೆ. ಜೊತೆಗೆ ನಿಮ್ಮ ಮುಖ ಆ ಫೋಟೋಗ್ರಾಫ್ ನ ಮೂರು ನಾಲ್ಕು ಸ್ಪೇಸ್ ಅನ್ನ ಕವರ್ ಮಾಡ್ಬೇಕಾಗತ್ತೆ. ಸೊ ಇಷ್ಟೆಲ್ಲ ಮಾನದಂಡವನ್ನು ಇಟ್ಟಿದ್ದಾರೆ ಫೋಟೋಗ್ರಾಫ್ ನ ಅಪ್ಲೋಡ್ ಮಾಡೋದ್ರಲ್ಲಿ. ಸೊ ಇದನ್ನ ನೀವು ಎಡವಬೇಡಿ. ಏನಂತ ಹೇಳಿದ್ರೆ ಅವರು ಕೊಟ್ಟಿರುವಂತಹ ಏನು ಅಧಿಸೂಚನೆಯಲ್ಲಿದೆ ಅದನ್ನ ಅಧಿಕೃತವಾಗಿ ಮಾಡಿ ಅಂತ ಹೇಳ್ತಾ, ಜೊತೆಗೆ ಈ ಅಪಿಯರೆನ್ಸ್ ಏನಿದೆ, ನೀವು ಈಗ ಫೋಟೋನ ಹೇಗೆ ತೆಗ್ದಿರ್ತೀರಾ ಅದೇ ರೀತಿ ನಿಮ್ಮ ಇಂಟರ್ವ್ಯೂಗೆ ಅಥವಾ ಮೇನ್ಸ್ ಎಕ್ಸಾಮ್ಸ್ ಗೆ ಕೂಡ ಅದೇ ರೀತಿ ಅಟೆಂಡ್ ಆಗ್ಬೇಕು ಅನ್ನೋದನ್ನ ಕೂಡ ಮೆನ್ಷನ್ ಮಾಡಿದ್ದಾರೆ ನೋಟಿಫಿಕೇಶನ್ ಅಲ್ಲಿ. ಇದು ನೋಟಿಫಿಕೇಶನ್ ಅಲ್ಲಿ ಕಂಡಂತಹ ಹೊಸ ಬದಲಾವಣೆ ಆಗಿರ್ಬೋದು. ಸೊ ಈ ಫೋಟೋಗ್ರಾಫ್ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ತಿಳಿಯಿತು ಅಂತ ಅನ್ಕೊಂತೀನಿ. ಸೊ ಇನ್ನು ಈ ವರ್ಷದ ಸ್ಕೀಮ್ ಆಫ್ ಎಕ್ಸಾಮಿನೇಷನ್ ಯಾವ ತರ ಇದೆ ಅಂತ ನೋಡೋಣ. ಸೊ ನಿಮ್ಗೆ ಗೊತ್ತಿರೋ ಹಾಗೆ ಪ್ರಿಲಿಮಿನರಿ ಎಕ್ಸಾಮಿನೇಷನ್ ಇರುತ್ತೆ. ಮೊದಲನೇದಾಗಿ ಎರಡು ಪತ್ರಿಕೆ ಇರುತ್ತೆ, ಪೇಪರ್ ಒನ್ ಮತ್ತು ಪೇಪರ್ ಟೂ. ಪೇಪರ್ ಒನ್ ನೂರು ಅಂಕಗಳಿಗಿದ್ರೆ ನೂರು ಪ್ರಶ್ನೆಗಳು ಇನ್ನೂರು ಅಂಕಗಳಿಗೆ ಇದ್ರೆ, ಎರಡನೇ ಪೇಪರ್ ಎಂಬತ್ತು ಪ್ರಶ್ನೆಗಳು ಇನ್ನೂರು ಅಂಕಗಳಿಗೆ ಇರುತ್ತೆ. ಒಟ್ಟಾರೆ ನಾನೂರು ಅಂಕಗಳಿಗೆ ನೀವು ಪ್ರಿಲಿಮಿನರಿ ಎಕ್ಸಾಮ್ಸ್ ಅನ್ನ ಬರೀತೀರಾ. ಇನ್ನು objective type of multiple questions ಇರುತ್ತೆ. ಸೊ ಮತ್ತೆ ಇನ್ನೊಂದು ನೀವು ಬಹಳ ಪ್ರಮುಖ, ಈ ಎರಡನೇ ಪೇಪರ್ ಏನಿದೆ ಎಂಬತ್ತು ಪ್ರಶ್ನೆ ಇನ್ನೂರು ಅಂಕಗಳು, ಇದರಲ್ಲಿ ಮೂವತ್ತು ಮೂರು ಪರ್ಸೆಂಟ್ ಅಂಕಗಳನ್ನ ತೆಗಿಲೇಬೇಕು. ಅಂದ್ರೆ ಇನ್ನೂರಕ್ಕೆ ಮೂವತ್ತ್ ಮೂರು ಅಂದ್ರೆ ಅರವತ್ತ ಆರು ಅಂಕಗಳನ್ನ ನೀವು ಎರಡನೇ ಪೇಪರ್ ಅಲ್ಲಿ ತೆಗೆದ್ರೆ ಮಾತ್ರ ನೀವು ಅರ್ಹತೆಯನ್ನ ಪಡ್ಕೊಳ್ತೀರಾ. ಆಗ ನಿಮ್ಮ ಮೊದಲನೇ ಪೇಪರ್ ಅನ್ನ ಚೆಕ್ ಮಾಡ್ತಾರೆ, ಅದು ಕೂಡ ಕಟ್ ಆಫ್ ನ ಮೀರ್ತಾ ಇತ್ತು ಅಂತ ಹೇಳಿದ್ರೆ ನೀವು ಮೊದಲನೇ ಹಂತ ಎಕ್ಸಾಮ್ ನ ಪಾಸ್ ಮಾಡಿದ್ರಿ ಅಂತ ಹೇಳ್ಬಿಟ್ಟು. ಇನ್ನು ಮೇನ್ಸ್ ಎಕ್ಸಾಮಿನೇಷನ್ ನೀವು ನೋಡಬಹುದು ಯಾವ ರೀತಿ ಇದೆ. ಸೊ ಮೊದಲನೇ ಹಂತನ ಕ್ಲಿಯರ್ ಮಾಡಾದ್ಮೇಲೆ ನಿಮಗೆ ಎರಡನೇ ಹಂತ ಮೇನ್ಸ್ ಎಕ್ಸಾಮಿನೇಷನ್ ಬರುತ್ತೆ. ಇಲ್ಲಿ ಎರಡು ಕ್ವಾಲಿಫೈಯಿಂಗ್ ಪೇಪರ್ಸ್ ಇರುತ್ತೆ, ಅಂದ್ರೆ ಅರ್ಹತಾ ಪತ್ರಿಕೆಗಳು ಅಂತ. ಸೊ ನೀವು ಕರ್ನಾಟಕದವರು ಆಗಿರೋದ್ರಿಂದ ಪೇಪರ್ ಎ ನ ನೀವು ಒಂದು ಲೋಕಲ್ ಲ್ಯಾಂಗ್ವೇಜ್ ಪೇಪರ್ ಅನ್ನ ನೀವು ಚೂಸ್ ಮಾಡಬಹುದು. ಸೊ ನೀವೆಲ್ಲರೂ ಕೂಡ ನಿಮ್ಮ ಸೂಕ್ತ ಇರುವಂತಹ ಭಾಷೆಯನ್ನ ಸೆಲೆಕ್ಟ್ ಮಾಡ್ಕೊಳ್ಬಹುದು. ಸೊ ಅದನ್ನ ಮುನ್ನೂರು ಅಂಕಗಳಿಗೆ ಬರಿಬೇಕಾಗತ್ತೆ. ಉದಾಹರಣೆಗೆ ನೀವು ಕನ್ನಡ ಪೇಪರ್ ಅನ್ನ ಸೆಲೆಕ್ಟ್ ಮಾಡಿದ್ರೆ ಕನ್ನಡವನ್ನ ಬರಿಬೇಕಾಗತ್ತೆ. ಹಾಗೆ paper B compulsory English paper ಇರುತ್ತೆ ಮುನ್ನೂರು ಅಂಕಗಳಿಗೆ. ಇವೆರಡೂ ಕೂಡ ಕೇವಲ ಅರ್ಹತೆಗೆ ಮಾತ್ರ, ಅಂದ್ರೆ ಇದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಂಕಗಳನ್ನ ತೆಗಿಲೇಬೇಕು. ಸೊ ಮುನ್ನೂರಕ್ಕೆ ಇಪ್ಪತ್ತೈದು ಪರ್ಸೆಂಟ್ ಅಂದ್ರೆ ಎಪ್ಪತ್ತ ಐದು ಅಂಕಗಳು ಮಿನಿಮಮ್ ತೆಗಿಬೇಕಾಗತ್ತೆ. ಆದ್ರೆ ಇದು ಕೇವಲ ಅರ್ಹತೆಗೆ ಮಾತ್ರ ಇರುತ್ತೆ. ಹಾಗಾದ್ರೆ ಯಾವ್ದನ್ನ ಮೆರಿಟ್ ಗೆ ಕೌಂಟ್ ಮಾಡ್ತಾರೆ ಅಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, papers to be counted for merit ಅಂತ. ಸೊ ಯಾವ್ಯಾವ್ದು ಅಂದ್ರೆ ಮೊದಲನೇ ಪೇಪರ್ ಎಸ್ ಎ ಅಂತ ಹೇಳ್ಬಿಟ್ಟು ಇನ್ನೂರ ಐವತ್ತು ಅಂಕಗಳಿಗಿರುತ್ತೆ. ನೂರ ಇಪ್ಪತ್ತೈದು ಅಂಕಗಳಿಗೆ ಒಂದು ಎಸ್ ಎ, ಒಟ್ಟಾರೆ ಎರಡು ಎಸ್ ಎ ಅನ್ನ ಇನ್ನೂರ ಐವತ್ತು ಮಾರ್ಕ್ಸ್ ಗಳಿಗೆ ನೀವು ಬರಿಬೇಕಾಗತ್ತೆ. ಹಾಗೆ ಎರಡನೇ ಪೇಪರ್ ಜಿ ಎಸ್ ಒನ್, ಮೂರನೇ ಪೇಪರ್ ಜಿ ಎಸ್ ಟೂ, ನಾಲ್ಕನೇ ಪೇಪರ್ ಜಿ ಎಸ್ ತ್ರೀ ಹಾಗೂ ಐದನೇ ಪೇಪರ್ ಜಿ ಎಸ್ ಫೋರ್. ನಾಲ್ಕು ಜಿ ಎಸ್ ಪೇಪರ್ಗಳು ಅಂದ್ರೆ ಸಾಮಾನ್ಯ ಜ್ಞಾನ ಪತ್ರಿಕೆಗಳು ಇರುತ್ತೆ. ಸೊ ಅದಕ್ಕೆ ಸೂಕ್ತವಾದ ಸಿಲೆಬಸ್ ಕೂಡ ಪ್ರಕಟಿಸಿದ್ದಾರೆ ಅಧಿಸೂಚನೆಯಲ್ಲಿ. ಸೊ ಅದನ್ನ ನೀವು ನೋಡಬಹುದು. ಎಲ್ಲವೂ ಕೂಡ ಇನ್ನೂರ ಐವತ್ತು ಅಂಕಗಳಿಗೆ ಈಚ್ ಇರುತ್ತೆ. ಇನ್ನು ಆರನೇ ಪೇಪರ್ ಮತ್ತೆ ಏಳನೇ ಪೇಪರ್ ನಿಮ್ಮ ಐಚ್ಛಿಕ ವಿಷಯ, ಆಪ್ಷನಲ್ ಸಬ್ಜೆಕ್ಟ್ ಅಂತ ಕರಿತೀವಿ. ಸೊ ಯಾವ್ಯಾವ ರೀತಿ ಆಪ್ಷನಲ್ ಸಬ್ಜೆಕ್ಟ್ಸ್ ಇದಾವೆ ಅಂತ ನಾನು ನಿಮಗೆ ವಿಡಿಯೋದಲ್ಲಿ ಮುಂದೆ ಹೇಳ್ತಾ ಹೋಗ್ತೀನಿ. ಜೊತೆಗೆ ನಿಮ್ಮ ರಿಟನ್ ಟೆಸ್ಟ್ ಒಟ್ಟಾರೆ ಸಾವಿರದ ಏಳ್ನೂರ ಐವತ್ತು ಮಾರ್ಕ್ಸ್ ಇದ್ರೆ ನಿಮ್ಮ ಇಂಟರ್ವ್ಯೂ ಪರ್ಸನಾಲಿಟಿ ಟೆಸ್ಟ್ ಅಂತ ಏನ್ ಹೇಳ್ತೀವಿ ಅದು ಇನ್ನೂರ ಇಪ್ಪತ್ ಎಪ್ಪತ್ತೈದು ಅಂಕಗಳು. ಒಟ್ಟಾರೆ ಈ ಎರಡ್ ಸಾವಿರದ ಇಪ್ಪತ್ತೈದು ಅಂಕಗಳೇನಿದೆ ಇದಕ್ಕೆ ಮೆರಿಟ್ ಅನ್ನ ಮಾಡಲಾಗುತ್ತೆ. ಸೊ ಹಾಗಾದ್ರೆ ನಿಮ್ಗೆ ಈಗ ಪ್ರಿಲಿಮ್ಸ್ ಬಗ್ಗೆ ಗೊತ್ತಾಯ್ತು, ಮೇನ್ಸ್ ಬಗ್ಗೆ ಗೊತ್ತಾಯ್ತು. ಸೊ ಈಗ ಆಪ್ಷನಲ್ ಸಬ್ಜೆಕ್ಟ್ ಯಾವ್ದಾವ್ದಿದೆ ಅಂತ ನೋಡ್ತಾ ಹೋಗೋಣ ಸ್ನೇಹಿತರೆ. List of optional subjects, agriculture ಆಗಿರ್ಬೋದು, ಆಂಥ್ರೋಪಾಲಜಿ ತುಂಬಾ ಪಾಪ್ಯುಲರ್ ನಿಮ್ಗೆ ಗೊತ್ತು, ಹಾಗೆ ಹಿಸ್ಟ್ರಿ ಕೂಡ ಇದೆ, ಪಿ ಎಸ್ ಐ ಆರ್ ಅಂತ ಹೇಳ್ಬಿಟ್ಟು political science and international relations ಆಗಿರ್ಬೋದು, ಪಬ್ಲಿಕ್ ಆಡ್ ಆಗಿರ್ಬೋದು. ಸೊ ಈ ರೀತಿ ಒಟ್ಟಾರೆ ಒಂದು ಇಪ್ಪತ್ತಾರು ಸಬ್ಜೆಕ್ಟ್ಸ್ ಅನ್ನ ನಿಮ್ಗೆ ಕೊಟ್ಟಿದ್ದಾರೆ ಒಂದು ಆಪ್ಷನಲ್ ಸಬ್ಜೆಕ್ಟ್ ಆಗಿ. ಸೊ ನೀವು ಇದರಲ್ಲಿ ಯಾವ್ದಾದ್ರು ಒಂದನ್ನ ಚೂಸ್ ಮಾಡ್ಬೇಕಾಗತ್ತೆ. ಸೊ ಹಾಗಾದ್ರೆ ಈ ವರ್ಷದ ಪ್ರಿಲಿಮಿನರಿ ಎಕ್ಸಾಮ್ ನ ಸಿಲೆಬಸ್ ಅಲ್ಲಿ ಏನಾದ್ರು ವ್ಯತ್ಯಾಸ ಇದೆಯಾ ಅಂತ ಹೇಳಿದ್ರೆ ಏನೂ ಇಲ್ಲ ಸ್ನೇಹಿತರೆ, ಅದೇ ರೀತಿ ಸಿಲೆಬಸ್ ಅನ್ನ ಕೊಟ್ಟಿದ್ದಾರೆ. ಸೊ ಮೊದಲನೇ ಪೇಪರ್ ಇನ್ನೂರು ಅಂಕಗಳಿಗೆ ಕರೆಂಟ್ ಇವೆಂಟ್ಸ್ ಅನ್ನ ಓದಬೇಕು, ಹಿಸ್ಟ್ರಿ ಆಫ್ ಇಂಡಿಯಾ ಮತ್ತೆ ಅದರಲ್ಲೂ ಪ್ರಮುಖವಾಗಿ ಇಂಡಿಯನ್ ನ್ಯಾಷನಲ್ ಮೂವ್ಮೆಂಟ್ ಅನ್ನ ನೀವು ಓದ್ಕೊಂಡಿರ್ಬೇಕಾಗತ್ತೆ. ಇಂಡಿಯಾ ಅಂಡ್ ವರ್ಲ್ಡ್ ಜಿಯೋಗ್ರಫಿ, ಅದರಲ್ಲೂ ಕೂಡ physical geography, social geography, economic geography, human geography ಇವೆಲ್ಲವನ್ನು ಕೂಡ ಕವರ್ ಮಾಡಬೇಕಾಗತ್ತೆ. Indian polity, governance, constitution, Panchayat Raj ಪ್ರತಿಯೊಂದನ್ನು ಕೂಡ ನೀವು ಕವರ್ ಮಾಡಬೇಕಾಗತ್ತೆ. ಇನ್ನು economics and social development, sustainable developments ಆಗಿರ್ಬೋದು, ಸೊ ಎಕನಾಮಿಕ್ಸ್ ರಿಲೇಟೆಡ್ ಅನ್ನ ಇದರಲ್ಲಿ ಓದಬೇಕಾಗತ್ತೆ. ಇನ್ನು general issues on environment, ecology, biodiversity, climate change ಈ ರೀತಿಯಾದಂತಹ ಸಬ್ಜೆಕ್ಟ್ಸ್ ಅನ್ನ ನೀವು ಓದಬೇಕಾಗತ್ತೆ. ಕೊನೆಯದಾಗಿ ಜನರಲ್ ಸೈನ್ಸ್. ಸೊ ಇದಿಷ್ಟು ಕೂಡ ನಿಮ್ಮ ಜನರಲ್ ಸ್ಟಡೀಸ್ ಪೇಪರ್ ಅಲ್ಲಿ ಅಥವಾ ಮೊದಲನೇ ಪ್ರಿಲಿಮಿನರಿ ಪೇಪರ್ ನಲ್ಲಿ ಇರುತ್ತೆ. ಇನ್ನು ಪೇಪರ್ ಟೂ ಅಲ್ಲಿ ಬಹಳ ನಿಮ್ಗೆ ಗೊತ್ತಿರಬಹುದು, ಕಳೆದ ಎರಡು ಮೂರು ವರ್ಷದಿಂದ ಎರಡನೇ ಪೇಪರ್ ಅದ ಸಿ ಸ್ಯಾಟ್ ಪೇಪರ್ ಅಲ್ಲಿ ನೀವೇನು ಅರವತ್ತಾರು ಅಂಕಗಳು ತೆಗಿಲೇಬೇಕು, ಈ ಪೇಪರ್ ಟಫ್ ಬರ್ತಾ ಇದೆ. ಸೊ ಹಾಗಾಗಿ ಈ ಪೇಪರ್ ನ ಸಿಲೆಬಸ್ ನೋಡಿದ್ರೆ ನೀವು ಕಾಂಪ್ರಹೆನ್ಷನ್ ಆಗಿರ್ಬೋದು, interpersonal skills, communication skills, logical reasoning, decision making, mental ability ಮತ್ತು ಎಸ್ ಎಸ್ ಎಲ್ ಸಿ ಮಟ್ಟದ ಮ್ಯಾಥಮ್ಯಾಟಿಕ್ಸ್ ಅಂತ ಹೇಳ್ಬಿಟ್ಟು ಕೂಡ ಕೊಟ್ಟಿರ್ತಾರೆ. ಸೊ ಇದು ಸಿಲೆಬಸ್ ಆಗಿರುತ್ತೆ ಪ್ರಿಲಿಮ್ಸ್ ಗೆ. ಸೊ ನಿಮಗೆ ನಾನು ನಿಮಗೆ ಯು ಪಿ ಎಸ್ ಸಿ ಅಧಿಕೃತ ಅಧಿಸೂಚನೆಯಿಂದ ಯಾವ ರೀತಿಯಾದಂತಹ ಬದಲಾವಣೆಗಳಿದಾವೆ ಅಥವಾ ಯಾವ ರೀತಿ ಎಕ್ಸಾಮ್ ಫೀಸ್ ಆಗಿರ್ಬೋದು, ಲಾಸ್ಟ್ ಡೇಟ್ ಯಾವಾಗಿದೆ, ಪ್ರತಿಯೊಂದನ್ನು ಕೂಡ ವಿತ್ ಸಿಲೆಬಸ್ ಅನ್ನ ನಾನು ನಿಮಗೆ ಹೇಳಿದ್ದೀನಿ. ಈಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಮಾಹಿತಿ ಕೊಡ್ತೀನಿ. ನೋಡಿ ಸ್ನೇಹಿತರೆ, ನೀವು U P S C website ಗೆ ಹೋದ್ರೆ ಅಲ್ಲಿ ಓ ಟಿ ಆರ್ ಅಂತ ಇರುತ್ತೆ. ಸೊ ಇದು ನಿಮಗೆ ಹೊಸದಾಗಿ ಬಂದಿದೆ ಸ್ನೇಹಿತರೆ ಕಳೆದ ವರ್ಷದಿಂದ. ಏನಂತ ಹೇಳಿದ್ರೆ ಒನ್ ಟೈಮ್ ರಿಜಿಸ್ಟ್ರೇಷನ್. ಸೊ ಏನು ಎಸ್ ಎಸ್ ಸಿ ಅಲ್ಲಿ ನೀವು ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡ್ತಾ ಇದ್ರಿ, I B P S ಅಲ್ಲಿ ಪ್ರೊಫೈಲ್ ನ ಕ್ರಿಯೇಟ್ ಮಾಡ್ತಾ ಇದ್ರಿ, ಅದೇ ರೀತಿ ಕೆ ಪಿ ಎಸ್ ಸಿ ಅಲ್ಲಿ ನೀವು ಪ್ರೊಫೈಲ್ ನ ಕ್ರಿಯೇಟ್ ಮಾಡ್ತಿದ್ರಿ, ಅದೇ ರೀತಿ ಈಗ ಯು ಪಿ ಎಸ್ ಸಿ ಅಲ್ಲಿ ಕೂಡ one time registration O T R ಅಂತ ಕರಿತೇವೆ. ಸೊ ನೀವು ಒಂದು ಬಾರಿ ಅದನ್ನ ರಿಜಿಸ್ಟರ್ ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ಮತ್ತೆ ಬದಲಾವಣೆ ಮಾಡ್ಲಿಕ್ಕೆ ಅವಕಾಶ ಕೊಡಲ್ಲ, ಅದು ನಿಮ್ಮ ಒಂದು ಪ್ರೊಫೈಲ್ಗೆ ಹೋಗುತ್ತೆ, ನಿಮ್ಮ ಒಂದು ಡ್ಯಾಶ್ ಬೋರ್ಡ್ ಗೆ ಹೋಗುತ್ತೆ. ಸೊ ಅದರ ಲಾಗಿನ್ ಪೇಜ್ ಈ ರೀತಿ ಇದೆ. ಇದು ಅಧಿಕೃತ U P S C website. So ನೋಡಿ, ಇಲ್ಲಿ ನಾನು ಕೊಟ್ಟಿದ್ದೀನಿ registration, already registered, verification, dashboard, ಈ ರೀತಿ ನಾಲ್ಕು ಇದಾವೆ. ಸೊ ನೀವು ಇಲ್ಲಿ ಮೊದ ಮೊದಲನೇ ಬಾರಿಗೆ ರಿಜಿಸ್ಟ್ರೇಷನ್ ಮಾಡ್ತಾ ಇದ್ರೆ ಸೊ ರಿಜಿಸ್ಟ್ರೇಷನ್ ಗೆ ಹೋಗ್ಬಿಟ್ಟು ನಿಮ್ಮ ಕೇಳುವಂತಹ ಮಾಹಿತಿಯನ್ನ ಫಿಲ್ ಮಾಡಿ ನಿಮ್ಮ ಪ್ರೊಫೈಲ್ ಅನ್ನ ಕ್ರಿಯೇಟ್ ಮಾಡಿಕೊಂಡು ನಂತರದಲ್ಲಿ ನೀವು ಲಾಗಿನ್ ಅನ್ನ ಮಾಡ್ಕೊಂಡ್ಬಿಟ್ಟು ಲೇಟೆಸ್ಟ್ ನೋಟಿಫಿಕೇಶನ್ಸ್ ಅನ್ನೋ ಒಂದು ಪೋರ್ಟಲ್ಗೆ ಹೋದ್ರೆ ಅಲ್ಲಿ ನಿಮಗೆ U P S C civil services exams ಒಂದು ಲೇಟೆಸ್ಟ್ ನೋಟಿಫಿಕೇಶನ್ ತೋರಿಸ್ತಿರುತ್ತೆ. ಅದರಲ್ಲಿ ಎರಡು ಪಾರ್ಟ್ ಇರುತ್ತೆ, ಪಾರ್ಟ್ ಒನ್ ರಿಜಿಸ್ಟ್ರೇಷನ್ ಮತ್ತು part two registration. So part one ಅಲ್ಲಿ ನೀವು ಕೇಳುವಂತಹ ಮಾಹಿತಿ ಅಂದ್ರೆ ಎಷ್ಟನೇ ಬಾರಿ ಎಕ್ಸಾಮ್ ನ ಬರೀತಾ ಇದ್ದೀರಾ, ನಿಮ್ಮ ಅಡ್ರೆಸ್ ಆಗಿರ್ಬೋದು, ಡಿಗ್ರಿಯಲ್ಲಿ ನೀವು ಯಾವ ರೀತಿ ಡಿಗ್ರಿಯನ್ನ ತೆಗೆದುಕೊಂಡಿದ್ದೀರಾ, ಪ್ರತಿಯೊಂದು ಮಾಹಿತಿಯನ್ನ ಕೇಳ್ತಾ ಹೋಗುತ್ತೆ. ಇನ್ನು ಪಾರ್ಟ್ ಟೂ ರಿಜಿಸ್ಟ್ರೇಷನ್ ಅಲ್ಲಿ ನಿಮ್ಮ ಫೋಟೋ ಮತ್ತು ಸಿಗ್ನೇಚರ್ ಅನ್ನ ಮತ್ತು ನಿಮ್ಮ ಸೆಂಟರ್ ಅಲೋಕೇಶನ್ ಅನ್ನ ನೀವು ಸೆಲೆಕ್ಟ್ ಮಾಡ್ಬೇಕಾಗತ್ತೆ. ಫೋಟೋ ಬಗ್ಗೆ ನಾನು ನಿಮಗೆ ಆಲ್ರೆಡಿ ಮಾಹಿತಿ ಕೊಟ್ಟಿದ್ದೀನಿ. ಸೊ ಈ ಬಾರಿ ಫೋಟೋ ಅಪ್ಲೋಡ್ ಮಾಡೋದ್ರಲ್ಲಿ ಚೇಂಜಸ್ ಇದೆ, ಸೊ ಅದನ್ನ ಮಾಡ್ಕೊಳ್ಳಿ. ಸಿಗ್ನೇಚರ್ ಅನ್ನ ಅಪ್ಲೋಡ್ ಮಾಡಿ ನಂತರದಲ್ಲಿ ಸೆಂಟರ್ ನೋಡಿ, ಕರ್ನಾಟಕದಲ್ಲಿ ನಿಮಗೆ ಬ್ಯಾಂಗ್ಳೂರ್, ಮೈಸೂರು, ಧಾರವಾಡ ಈ ಕಡೆ ಸೆಂಟರ್ಸ್ ಇರುತ್ತೆ. ಸೊ ಸದ್ಯಕ್ಕೆ ನೀವು ಸೂಕ್ತವಾಗಿ ಮೇನ್ಸ್ ಎಕ್ಸಾಮ್ಸ್ ನಲ್ಲಿ ಕೇವಲ ಬ್ಯಾಂಗ್ಳೂರ್ ಮಾತ್ರ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಸೂಕ್ತ ಇರುವಂತಹ ಸೆಂಟರ್ ಅನ್ನ ನೀವು ಆಯ್ಕೆ ಮಾಡ್ಕೊಂಡು ಸೊ ಪಾರ್ಟ್ ಟು ರಿಜಿಸ್ಟ್ರೇಷನ್ ಯಾವಾಗ ಕಂಪ್ಲೀಟ್ ಮಾಡ್ತೀರಾ ಆಗ ನಿಮ್ಮ ಅಪ್ಲಿಕೇಶನ್ ಸಬ್ಮಿಷನ್ ಆಗತ್ತೆ ಸ್ನೇಹಿತರೆ. ಸೊ ಈ ರೀತಿ ಯು ಪಿ ಎಸ್ ಗೆ ಅಪ್ಲೈ ಮಾಡುವಂತದ್ದು. ಸೊ ಸ್ನೇಹಿತರೆ, ನಾನು ನಿಮ್ಗೆ ಏನ್ ಹೇಳ್ತೀನಿ, ಕನ್ನಡ ಮಾಧ್ಯಮ ವಿದ್ಯಾರ್ಥಿಗಳಾಗಿರ್ಬೋದು, ಸೊ ಮೊಟ್ಟ ಮೊದಲ ಬಾರಿಗೆ ಯು ಪಿ ಎಸ್ ಸಿ ಬಗ್ಗೆ ತಿಳ್ಕೊಳ್ತಿರೋ ವಿದ್ಯಾರ್ಥಿಗಳಾಗಿರ್ಬೋದು. ಸೊ ಏನಂದ್ರೆ ಸ್ನೇಹಿತರೆ, ಸೊ ಇದು ಒಂದು ಪ್ರತಿಷ್ಠಿತ ಎಕ್ಸಾಮ್ಸ್ ಇದೆ. ಸೊ ಇದು ಯಾವುದು ಕೂಡ ಕಷ್ಟ ಅಲ್ಲ ಸ್ನೇಹಿತರೆ. ಸೊ ನೀವು ಒಮ್ಮೆ ಪ್ರಯತ್ನ ಮಾಡಿ. ಸೊ ಯಾವ ರೀತಿ ಇರುತ್ತೆ ಪರೀಕ್ಷೆ, ಸೊ ನಿಮ್ಗೆ ಇದರ ಬಗ್ಗೆ ಸುಮಾರು ಬರುತ್ತೆ. ಇನ್ನು ನೂರು ದಿನಗಳಿದಾವೆ. ಸೊ ಸೂಕ್ತ ರೀತಿಯಲ್ಲಿ ಪ್ರಿಪರೇಷನ್ ಅನ್ನ ಮಾಡಿ. ಸೊ ಇದಕ್ಕೆ ಸಂಬಂಧಪಟ್ಟಂತ ವಿಡಿಯೋಗಳು ನಿಮಗೆ ಬೇಕಿದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಅದರ ರಿಲೇಟೆಡ್ ವಿಡಿಯೋಸ್ ನ ನಾವು ನೋಡ್ತಾ ಹೋಗೋಣ. ಸೊ ಕರೆಂಟ್ ಅಫೇರ್ಸ್ ನ ಕವರ್ ಮಾಡ್ಬೇಕಾಗತ್ತೆ. ಇನ್ನು ಹಲವಾರು ವಿಷಯಗಳನ್ನ ನೀವು ಓದ್ಕೋಬೇಕಾಗತ್ತೆ ಈ ಬಾರಿಯ ಪ್ರಿಲಿಮ್ಸ್ ಎಕ್ಸಾಮ್ಸ್ ಗೆ. ಸೊ ಅದನ್ನ ಹೇಳ್ತಾ, ಸೊ ಸ್ನೇಹಿತರೆ, ಅಚೀವರ್ಸ್ ಕೋಚಿಂಗ್ ಸೆಂಟರ್ ಶಿವಮೊಗ್ಗದಲ್ಲಿ ನಿಮ್ಗೆ ಎಲ್ಲಾ ರೀತಿಯ ಕೋಚಿಂಗ್ ನಿಮಗೆ ಇರುತ್ತೆ. ಇನ್ನು ಅಷ್ಟೇ ಬ್ಯಾಂಕಿಂಗ್ ಎಕ್ಸಾಮ್ಸ್ ಆಗಿರ್ಬೋದು, ಎಸ್ ಎಸ್ ಸಿ ಎಕ್ಸಾಮ್ಸ್ ಆಗಿರ್ಬೋದು, RAILWAYS, ಹಾಗೆ ಅಕಾಡೆಮಿಕ್ ಎಕ್ಸಾಮ್ಸ್ ಆದಂತಹ P G C E T, diploma C E T ಹಾಗೂ ಈಗ ಮಾರ್ಚ್ ಇಪ್ಪತ್ತನೇ ತಾರೀಕಿಂದ ಕೆ ಸಿ ಇ ಟಿ ಮತ್ತು ನೀಟ್ ನ ಕ್ರಾಶ್ ಕೋರ್ಸ್ ಕೂಡ ಪ್ರಾರಂಭವಾಗ್ತಾ ಇದೆ ಸ್ನೇಹಿತರೆ. ಇನ್ನು ಸ್ಟೇಟ್ ಗೌರ್ಮೆಂಟ್ ಎಕ್ಸಾಮ್ಸ್ ನಲ್ಲಿ ಈ ವರ್ಷ ಹಲವಾರು ನೇಮಕಾತಿ ಆಗ್ತಾ ಇದೆ. ಪಿ ಡಿ ಒ ನೇಮಕಾತಿ ಆಗ್ತಿದೆ, ಕೆ ಎಸ್ ನೇಮಕಾತಿ ಆಗ್ತಾ ಇದೆ. ಸೊ ಅದಕ್ಕೆ ಕೂಡ ನೀವು ಪ್ರಿಪರೇಷನ್ ಅನ್ನ ಮಾಡಬಹುದು. ಸೊ ಈ ಯು ಪಿ ಎಸ್ ಸಿ ಅಧಿಸೂಚನೆ ವಿಡಿಯೋ ನಿಮಗೆ ಉಪಯುಕ್ತ ಆಯ್ತು ಅಂತ ಅನ್ಕೊಂತೀನಿ. ಸೊ ಇನ್ನೂ ಏನಾದ್ರು ಡೌಟ್ ಇದೆ ಅಂತ ಹೇಳಿದ್ರೆ ನೀವು ಕಮೆಂಟ್ಸ್ ನಲ್ಲಿ ತಿಳಿಸಬಹುದು. ಹಾಗೆ ನಮ್ಮ ಟೆಲಿಗ್ರಾಮ್ ಗುಂಪಿನಲ್ಲಿ ನೀವು ಜಾಯ್ನ್ ಆದ್ರಿ ಅಂತ ಹೇಳಿದ್ರೆ ಅದರಲ್ಲಿ ನೀವು ಏನಾದ್ರು ಡೌಟ್ಸ್ ಅನ್ನ ಕೇಳ್ಬೋದು ಅಂತ ಹೇಳ್ತಾ, ಸೊ ಸ್ಕ್ರೀನ್ ಮೇಲೆ ಕಾಣ್ತಿರುವಂತ ನಂಬರ್ಗೆ ನೀವು ಸಂಪರ್ಕಿಸಿ ಯಾವ್ದಾದ್ರು ಹೊಸ ಬ್ಯಾಚ್ ಬಗ್ಗೆ ನಿಮಗೆ ಮಾಹಿತಿ ಬೇಕಿದ್ರೆ. ಇನ್ನು ಅಚೀವರ್ಸ್ ಕೋಚಿಂಗ್ ಸೆಂಟರ್ ಒಂದು ವೆಬ್ಸೈಟ್ ಕೂಡ ಇದೆ. ಸೊ ಆ ವೆಬ್ಸೈಟ್ ಗೆ ಹೋದ್ರೆ ನೀವು ಎಲ್ಲ ರೀತಿಯಾದಂತಹ ಮಾಕ್ ಟೆಸ್ಟ್ ಗಳನ್ನ ಉಚಿತವಾಗಿ ತೆಗೆದುಕೊಳ್ಬಹುದು, ಕರೆಂಟ್ ಅಫೇರ್ಸ್ ನ ಉಚಿತವಾಗಿ ನೋಡಬಹುದು ಅಂತ ಹೇಳ್ತಾ, ಸೊ ಸ್ನೇಹಿತರೆ, ಇದೇ ರೀತಿ ನಮ್ಮನ್ನ ಫಾಲೋ ಮಾಡ್ತಾ ಇರಿ. ಸೊ ಇನ್ನು ಅಚೀವರ್ಸ್ ಕೋಚಿಂಗ್ ಸೆಂಟರ್ ನಿಮಗೆ ಅಡ್ಮಿಷನ್ ಬೇಕಿತ್ತು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ಅಡ್ರೆಸ್ ಗೆ ನೀವು ಬರ್ಬೋದು ಅಂತ ಹೇಳ್ತಾ, ಸೊ ಇದೇ ರೀತಿ ನಮ್ಮನ್ನ ಫಾಲೋ ಮಾಡ್ತೀರಿ ಅಂತ ಧನ್ಯವಾದಗಳು.